Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಇಷ್ಟಪಡ್ತೀನಿ.
ಸರ್, ಒಂದು ಮಾತು ಬರ್ತಾ ಇದೆ JDSದಿಂದ, ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದ ಒಂದು ಮಂತ್ರಿ ಆದಮೇಲೆ ಈ ಕಲ್ಯಾಣ ಕರ್ನಾಟಕ ಭಾಗದ ಕಡೆ ಹೆಚ್ಚು ಒತ್ತು ಕೊಡ್ತಾ ಇಲ್ಲ. ಮತ್ತು ಇನ್ನೂ ಒಂದು ಮಾತೇನಪ್ಪ ಅಂದರೆ, ಚುನಾವಣೆ ಬಂದರೆ ಮಾತ್ರ ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, JDSದಿಂದ ಮತ್ತು ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಈ ಕಲ್ಯಾಣ ಕರ್ನಾಟಕ ಭಾಗದ ಕಡೆ ಒಂದು ಪ್ರವಾಸ ಯಾತ್ರೆ ಮಾಡ್ತಾರೆ.
ನೋಡಿ, ಈಗ ಮೊನ್ನೆ ನಮ್ಮ ಭಾಗದಾಗ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋಗಿದ್ದಾರೆ. ನಮ್ಮ ಯುವ ನಾಯಕರು, ರಾಜ್ಯ ಅಧ್ಯಕ್ಷ ಯುವ ಘಟದ್ದು. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಮ್ಮ ನಾಯಕರಂತ ನಾವೆಲ್ಲರೂ ಸ್ವೀಕಾರ ಮಾಡಿಬಿಟ್ಟಿದ್ದು. ಯಾಕಂದರೆ ವರಿಷ್ಠರು ದೊಡ್ಡವ್ರ ಬಗ್ಗೆ ಹೇಳ್ಬೇಕಂದ್ರೆ ದೇವೇಗೌಡರು ಸಾಹೇಬ್ರದ್ದು ಏಜ್ ಪ್ರಾಬ್ಲಮ್, ಅವ್ರಿಗೆ ಪಾಪ ಸ್ವಲ್ಪ ನಡೆಯೋಕ್ಕದು ಕಷ್ಟ ಆಗ್ತದೆ. ಇವತ್ತು ಆ ಏಜಿಗೂ ಇವತ್ತು ರಾಜ್ಯಸಭಾದಾಗ ಅವರು ಕೆಲವು ವಿಷಯ ಮೇಲೆ ದನಿ ಎತ್ತುತ್ತಾರೆ ಅಂದರೆ ಅದು ದೇವ್ರ ಶಕ್ತಿ. ಅದು ನಮಗೆ ಆ ಪಕ್ಷದಾಗ ಈ ಏಜಿದ್ದು ನಾಯಕರು ನಮ್ಮ ಜೊತೆ ಇದ್ದಾರಲ್ಲ ಅಂತ ನಮ್ಗೆ ನಮ್ಮ ಪಕ್ಷದವ್ರಿಗೆ ಎಲ್ಲರಿಗೆ ಭಾಳ ದೊಡ್ಡ ಅದು ಒಂದು ದೊಡ್ಡ ಬಲ ನಮಗೆ. ಈ ಕುಮಾರಣ್ಣವರು ಕೇಂದ್ರದಾಗ ಇವತ್ತು ಮೋದಿ ಸರ್ಕಾರದಾಗ ಮಂತ್ರಿಯಾಗಿದ್ದಾರೆ, ಸ್ಟೀಲ್ ಹೆವಿ ಇಂಡಸ್ಟ್ರಿದು ಮಂತ್ರಿಯಾಗಿದ್ದಾರೆ. ನಮ್ಮ ಭಾಗದಾಗ ಸ್ಟೀಲ್ ಬಂದಾಗ ಜಿಂದಾಲ್ ಒಂದು ಬರುತ್ತೆ, ಮತ್ತು ಹೆವಿ ಇಂಡಸ್ಟ್ರೀಸು ಈ ಕಡೆ ನಮ್ಮ ಭಾಗದಾಗ ಹೆಚ್ಚಿಗಿಲ್ಲ. ಈಗ ಇಡೀ ಇಂಡಿಯಾದು ಅವ್ರಿಗೆ ಜವಾಬ್ದಾರಿ ಇದೆ. ಈಗ ವೈಜಾಗ್ದಾಗ ಒಂದು ಫ್ಯಾಕ್ಟ್ರಿ ಆಗಲಿ, ಈಗ HMT ಆಗಲಿ, ಹಲವಾರು ಹಲವಾರು ಫ್ಯಾಕ್ಟ್ರಿಗಳು ಇವತ್ತು ರೀಶಫಲ್ ಮಾಡಿ ಮತ್ತೆ ಅದಕ್ಕೂ ಒಂದು ಓಪ್ನಿಂಗ್ ಮಾಡಿ ಮತ್ತೆ ಜನರಿಗೆ ಅವಕಾಶ ಕೊಡಬೇಕು ಎಲ್ಲ ಕೆಲಸ ಮಾಡೋಕ್ಕೆ ಯುವಕರಿಗಂತ ಕುಮಾರಣ್ಣವ್ರದ್ದು ಒಂದು ವಿಷನ್ ಇದೆ. ಅದು ಮಾಡ್ತಾಯಿದ್ದಾರೆ, ಸಕ್ಸಸ್ ಆಗ್ತಾಯಿದೆ. ಕೇಂದ್ರ ಸರ್ಕಾರನೂ ಅವ್ರ ಜೊತೆ ನಿಂತಿದೆ, ಅವ್ರಿಗೆ ಎಲ್ಲ ರೀತಿಲಿ ಅವ್ರನ್ನೂ ಬೆಂಬಲ ಕೊಡ್ತಾಯಿದ್ದಾರೆ. ಕುಮಾರಣ್ಣವ್ರು ಈ ಭಾಗದಾಗ ಒತ್ತಾಯ ಕೊಡ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ತಾವೇನು ಹೇಳ್ತಾ ಇದ್ದೀರಲ್ಲ, ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸ ಮಾಡ್ತಾಯಿದ್ದಾರೆ. ಈಗ ಮತ್ತೆ ಸೋಮವಾರ ದಿನ ಗುಲ್ಬರ್ಗಕ್ಕೆ ಬರ್ತಾಯಿದ್ದಾರೆ. ಸಂಡೇ ಬೀದರ್ ಇದೆ, ಸೋಮವಾರ ಮಂಡೇ ಗುಲ್ಬರ್ಗ ಪ್ರವಾಸ ಇದೆ.
ಇಲ್ಲ ಸರ್, ಈ ಮಾತು ಯಾಕೆ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ತೊಗರಿ, ಉದ್ದು, ಹೆಸರು ಇನ್ನಿತರ ಬೆಳೆಗಳು ಎಲ್ಲ ಸಂಪೂರ್ಣ ನಾಶವಾಗಿ ಹೋಗ್ತಾ ಇದೆ. ರೈತರು ಮಗ ಅಂತ ಹೆಸರು ಪಡೆದಂತಹವರು ದೇವೇಗೌಡರು. ರೈತರ ಬಗ್ಗೆ ಅತಿ ಕಾಳಜಿ ಉಳ್ಳ ಸರ್ಕಾರದಾಗ ಅಂದ್ರೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ. ರೈತರು ಸಾಲ ಮನ್ನಾ ಮಾಡಿರೋದು ಆಗಿರ್ಬೋದು, ಅದರ ರೈತರ ಬಗ್ಗೆ ಒಂದು ವಿಶೇಷ ಒಂದು ಅನುದಾನ ಘೋಷಣೆ ಮಾಡಿರೋದ್ರ ಬಗ್ಗೆ ಆಗಿರ್ಬೋದು. ಆದ್ದರಿಂದ ಅವ್ರ ಬಗ್ಗೆ ಒಂದು ಜನರು ಒಂದು ನೆನಪಿಸ್ಕೊಳ್ತಾ ಇದ್ದಾರೆ. ಆದರೆ ಕುಮಾರಸ್ವಾಮಿ ಅವರೇ ಕ್ಷೇತ್ರಕ್ಕೆ ಬರ್ತಾ ಇಲ್ಲ ಅಂತ ಈ ವಿಷಯ ಚರ್ಚೆ ಮಾಡ್ತಾ ಇದ್ದಾರೆ.
ಸರ್, ನಾ ಹೇಳ್ದಲ್ರಿ, ಕೇಂದ್ರದಾಗ ಅವ್ರಿಗೆ ಜವಾಬ್ದಾರಿ ಭಾಳ ಇದೆ. ಮತ್ತು ಸ್ವಲ್ಪ ಅಲ್ಲಿ ಅವ್ರದ್ದು ಹೆಲ್ತ್ ನಡುವೆ ಸ್ವಲ್ಪ ಅಪ್ಸೆಟ್ ಇತ್ತು.
ಏನ್ರಿ ಈಗ ಹೆಲ್ತ್ನಲ್ಲಿ ಎಲ್ಲ ಸುಧಾರಣೆ ಇದೆ, ಹೆಲ್ತಿಗೆ ಏನಿಲ್ಲ, ಒಳ್ಳೆ ನಮ್ಮ ಲೀಡರ್ ಫಿಟ್ ಆಗಿದ್ದಾರೆ. ಈಗ ಕೆಲವ್ರು ಮಾತಾಡ್ತಾರೆ ಕುಮಾರಸ್ವಾಮಿ ಅವ್ರಿಗೆ ಆರಾಮಿಲ್ಲ ರೀ, ಆರಾಮಿಲ್ಲ ಆರಾಮಿಲ್ಲ ಅಂತ. ಅವ್ರ ಮೇಲೆ ಚಾಮುಂಡೇಶ್ವರಿ ದೇವ್ರದ್ದು ಆಶೀರ್ವಾದ ಇದೆ. ಮತ್ತೆ ರೈತರ ಪರವ ಅವರು ಮತ್ತೆ ಈ ಕರ್ನಾಟಕದಾಗ ರಾಜ್ಯದ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಜನರು ಸೇವೆ ಮಾಡ್ತಾರೆ. ಈಗ ತಾವು ಹೇಳಿದಿರಿ ರೈತರದ್ದು 25,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರಂತ, ಅವ್ರು ಮಾಡಿದ್ದಾರೆ.
ಹೌದು.
ರೈತರ ಬಗ್ಗೆ ಕಾಳಜಿ ಇದೆ. ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗುಲ್ಬರ್ಗ ಮತ್ತು ಬೀದರ್ ಈ ಭಾಗದಾಗೆಲ್ಲ ಪ್ರವಾಸ ಮಾಡ್ಬಾ ಅಂತ ನಮ್ಮದು ಮಾಧ್ಯಮದಾಗೂ ನಾವು ಪ್ರೆಸ್ ಮೀಟ್ ಮಾಡಿದ್ದು. ಅದು ಮದ್ದೂರ್ದು ಏನೋ ಸ್ವಲ್ಪ ತೊಂದರೆ ಆಗಿತ್ತು, ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕಳಿಸಿದ್ರು, ಅದಕ್ಕಾಗಿ ಪೋಸ್ಟ್ಪೋಂಡ್ ಆಗಿತ್ತು. ಈಗ ಸೋಮವಾರ ಮತ್ತೆ ಗುಲ್ಬರ್ಗಾಗ ಆಗಮ ಕೊಡ್ತಾ ಇದ್ದಾರೆ. ಕೆಲವು APMCನಲ್ಲಿ ರೈತರದ್ದು ಎಲ್ಲಿ ಬೆಳೆ ಮೇಜರಾಗಿ ಲಾಸ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕಡೆ ಆಗಿದೆ. ಅದು ಮೇಜರ್ ಎಲ್ಲೆಲ್ಲಿ ಲಾಸ್ ಆಗಿದೆ ಅಲ್ಲಿ ಸ್ವಲ್ಪ ಭೇಟಿ ಕೊಟ್ಟು ಕೇಂದ್ರ ಲೆವೆಲ್ದಾಗ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಏನು ಮಾಡ್ತಾರ ಅಂತ ಕೆಲವು ಮಾಧ್ಯಮದವ್ರು ಮೊನ್ನೆ ಪ್ರಶ್ನೆ ಹಾಕಿದ್ರು. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಇಲ್ಲಿನ ಪರಿಸ್ಥಿತಿಗೆ ಅರ್ಥ ಮಾಡಿಕೊಂಡು ಇವತ್ತು ಕುಮಾರಣ್ಣವ್ರು ಕೇಂದ್ರದಾಗ ಮಂತ್ರಿ ಆಗಿದ್ದಾರೆ, ಅಲ್ಲಿ ಹೋಗಿ ಅವ್ರಿಗೆ ಅಪ್ಡೇಟ್ ಮಾಡಿ ಕೇಂದ್ರ ಲೆವೆಲ್ದಾಗ ನರೇಂದ್ರ ಮೋದಿ ಅವರು ನೇತೃತ್ವದಲ್ಲಿ ರೈತರಿಗೆ ಏನೇನು ಮತ್ತೆ ಅನುಕೂಲ ಆಗಬೇಕು, ಮತ್ತೆ ಏನು ಮಾಡಬೇಕು ಅಂತ ಅದು ಚರ್ಚೆ ದೇವೇಗೌಡರು ಸಾಹೇಬರು ಕುಮಾರಣ್ಣವರು ಆ ಲೆವೆಲ್ದಾಗ ಮಾಡ್ತಾರಂತ ನಮಗೊಂದು ವಿಶ್ವಾಸ ಇದೆ. ನಮ್ಮ ಪಕ್ಷ ವರಿಷ್ಠರು ಅದು ಮಾಡ್ತಾರಂತ ನಮಗಿದೆ. ಹಿಂದೆ ನೋಡಿ ಆ ಕಡೆ ಕೋಲಾರ ಕೊಪ್ಪಳ ಕಡೆ ಮ್ಯಾಂಗೋ ಎಷ್ಟೋ ಮ್ಯಾಂಗೋ ಲಾಸ್ ಆಗ್ತಾಯಿತ್ತು. ಸ್ವತಃ ಕುಮಾರಣ್ಣವರು ನಮ್ಮ ಮುಖ್ಯಮಂತ್ರಿ ಇದ್ರಲ್ರಿ, ಇದ್ರದ್ದು ನಮ್ಮ ಅದು ಸಂಬಂಧಪಟ್ಟ ಕೃಷಿ ಮಂತ್ರಿ ಇದ್ದರು.
ಜಾಧವ್ ಅವರು.
ಇಲ್ಲ, ಜಾಧವ್ ಅವರು ಇಲ್ಲ, ನಮ್ಮ ಇವರು ಸಿಂಗ್ ಅಂತ ಯಾರೋ ಇದ್ದರು. ಅವ್ರಿಗೆ ಭೇಟಿಯಾಗಿ ಅದು ಎಲ್ಲ ಮಾನೆಹಣ್ಣು ಏನಿದೆ ಅಲ್ಲಿಂದ ಇಂಪೋರ್ಟ್ ಮಾಡಿ ಎಲ್ಲ ಭಾಳಷ್ಟು ಸವಲತ್ತುಗಳು ಆಗಿದೆ.
ಹೌದು.
ಅದು ರೈತರ ಬಗ್ಗೆ ನಮಗೊಂದು ಕಾಳಜಿ ಇದೆ ನಮ್ಮ ಪಕ್ಷಾಗ. ನಾವು ರೈತರ ಪರವಾಗಿ ಎಂದೂ ನಿಂತಿದ್ದೆವು, ಮುಂದೂ ನಿಲ್ತೇವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಗುಲ್ಬರ್ಗ ಪೂರ್ತಿ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಮಟ್ಟ ತೆಗ್ಗುಗಳಾಗಿದ್ದಾವೆ. ರಸ್ತೆಯಲ್ಲಿ ರಾತ್ರಿ ವೇಳೆ ಆಯ ತಪ್ಪಿ ಹೋದರೆ ಬೀಳೋದು ಖಚಿತವಾದಂಥ ಮಾತಾಗಿಬಿಟ್ಟಿದೆ ಸರ್.
ಸರ್, ಗುಲ್ಬರ್ಗದಾಗ ಈಗ 17ನೇ ತಾರೀಕಿಗೆ ಮುಖ್ಯಮಂತ್ರಿಯವರು ಬರ್ತಾ ಇದ್ದಾರೆ.
ಹೌದು.
ನಾವೊಂದು ವಿನಂತಿ ಮಾಡ್ತೀನಿ ತಮ್ಮ ಮಾಧ್ಯಮ ಮುಖಾಂತರ ಮುಖ್ಯಮಂತ್ರಿಯವರಿಗೆ. ನಾವು ಒಂದು ವಿರೋಧ ಪಕ್ಷದವರು, ನಾವು ಬೇಕಂದರೆ ಜಿಲ್ಲಾ ಉಸ್ತುವಾರಿಯವರಿಗೆ ಒಂದು ಸ್ವಲ್ಪ ಒಂದು ಲೊಕೇಶನ್ ಮ್ಯಾಪ್ ಹಾಕ್ಕೊಡ್ತೀವಿ ನಾವು. ಆ ಮ್ಯಾಪ್ನಲ್ಲಿ ಮುಖ್ಯಮಂತ್ರಿ ಸಾಹೇಬರು ಸ್ವಲ್ಪ ಪ್ರವಾಸ ಮಾಡಬೇಕು. ಸಿಟಿದಾಗ ಹೇಳ್ತಾ ಇದ್ದೀನಿ ನಾನು. ಮೇಜರ್ ನಮ್ದು MG road ತಗೋರಿ, ಬಸ್ ಸ್ಟ್ಯಾಂಡ್ ಎದುರ್ರಿ, ಅಲ್ಲಂಪ್ರಭು ಪಾಟೀಲ್ ಅವ್ರ ಮನೆ ಅಲ್ಲೇ ಇದೆ.
ಹಾಂ ಹಾಂ
ಬಸ್ ಸ್ಟ್ಯಾಂಡ್ ಎದುರು ದೊಡ್ಡ ದೊಡ್ಡ ತೆಗ್ಗುಗಳಿದ್ದಾರೆ ಎಲ್ಲ ನಮ್ಮ ಭಾಗದಾಗೆ. ಇಲ್ಲಿ ಜಯನಗರಗಳ್ದಾಗ ನೋಡ್ರಿ, ಗುಲ್ಬರ್ಗದಾಗ 90% ಎಲ್ಲ ರೋಡ್ ಮೇಲೆ ತೆಗ್ಗುಗಳಿದೆ. ಪ್ರಾಪರ್ ಕೆಲಸ ಆಗ್ತಾಯಿಲ್ಲ.
ಕೆಲಸ ಆಗ್ಲಾರ್ದೇ ಬಿಲ್ ಎತ್ತುತ್ತಾ ಇದ್ದಾರೆ. Land army, PWD,
panchayat ಡಿಪಾರ್ಟ್ಮೆಂಟ್ನು ಅದೇ ಸಮಸ್ಯೆ ಸರ್.
PRE ಇವೆಲ್ಲ ಅವೇ ಪ್ರಾಬ್ಲಮ್ ಹಾಕೊಟ್ಟಿದೆ, ಈಗ ಕೂತಿದೆ. ಅಡ್ಮಿನಿಸ್ಟ್ರೇಷನ್ ಸ್ಟ್ರಾಂಗ್ ಇಲ್ಲ.
ಇಲ್ಲ.
ಇವತ್ತು ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ ಮಂದಿ ಮೇಲೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಿವಿ ಹಿಡಿದರೆ ಇವತ್ತು ಕೆಲಸಗಳು ಆಗ್ತಾವೆ. ಇವತ್ತು ಯಾಕೆ ಲಾಪರ್ವ ಆಗ್ತದೆ ನಮ್ಮ ಕಲಬುರ್ಗಿ ಅಂತ ನಮ್ಗೆ ಗೊತ್ತಾಗ್ತದಲ್ಲ. ಮತ್ತು ಎಲ್ಲೋ ಒಂದು ಕಡೆ ಮತ್ತು ಸ್ಮಾರ್ಟ್ ಸಿಟಿ ಮಾಡ್ತೋ, ಗ್ರೀನ್ ಸಿಟಿ ಮಾಡ್ತೋ ಅಂತ ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ, ಅದ್ರ ಬಗ್ಗೆ ಮೀಟಿಂಗ್ಗಳು ನಡೀತಾ ಇದೆ. ನೀವು ಫಸ್ಟ್ ಇದ್ದೀವಿ ರೋಡ್ಗಳು ಮಾಡಿರಿ, ಜನರಿಗೆ ನೀರು ಕುಡಿಸ್ರಿ.
ಅದನ್ನು ಸರಿ ಸರ್.
ಇವತ್ತು 15-15 ದಿನ ಜನರಿಗೆ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ. ಇವತ್ತು ಪ್ರಾಪರ್ ಚಾನಲ್ದಾಗ ವಾರ್ಡ್ಗಳ್ದಾಗ ಆಗಲಿ ಕಸ ತೊಗೊಂಬವ್ರು ಬರ್ತಾ ಇಲ್ಲ, ಡ್ರೈನ್ ಪ್ರಾಬ್ಲಮ್ ಇದೆ. ಇವು ಡೈಲಿ ಪ್ರಾಬ್ಲಮ್ಸ್ ಫಸ್ಟ್ ಸಾಲ್ವ್ ಮಾಡಿರಿ, ಆಮೇಲೆ ಗ್ರೀನ್ ಸಿಟಿ ಬಗ್ಗೆ ತಾವು ವಿಚಾರ ಮಾಡಿರಿ. ಅವು ಪೆಂಡಿಂಗ್ ಇಟ್ಟು ನೀವು ಗ್ರೀನ್ ಸಿಟಿ ಮಾಡ್ತೀನಿ ಅಂದರೆ Gulbarga as a Gulbarga city ಹೆಂಗಿರಬೇಕು ಆ ಲೆವೆಲ್ ಫಸ್ಟ್ ಸಿಟಿಗೆ ನೀವು ಮೇಂಟೈನ್ ಮಾಡಿರಿ. ಆಮೇಲೆ ಮತ್ತು ಸ್ಮಾರ್ಟ್ ಸಿಟಿ ಸಿಂಗಾಪುರ್ ಬಗ್ಗೆ ಅವಾಗ ವಿಚಾರ ಮಾಡಿದ್ರೆ ಒಳ್ಳೇದೇನೋ ಅಂತ ನನಗೆ ಅನಿಸ್ತಾ ಇದೆ.
ಇನ್ನೂ ಒಂದು ಸರ್, BJP ಪಕ್ಷದಿಂದ ಧ್ವನಿ ಎತ್ತುವ ನಾಯಕ ಗುಲ್ಬರ್ಗದಲ್ಲಿ ಯಾರೂ ಇಲ್ಲ. ಈ ಮಾತು ಯಾಕೆ ಅಂದ್ರೆ ಸರ್, ಕಾಂಗ್ರೆಸ್ ವಿರುದ್ಧ ಧ್ವನಿ ಎತ್ತಿ ಮಾತಾಡೋ ನಾಯಕರು ಇಲ್ಲಿ ಯಾರೂ ಇಲ್ಲ ಅಂತ ಒಂದು ವಿರೋಧವಾಗಿ ಕಾಂಗ್ರೆಸ್ ಸಣ್ಣ ಪುಟ್ಟ ಲೀಡರ್, ಗ್ರಾಮ ಲೀಡರ್ ಆಗಿರ್ಬೋದು, ಬ್ಲಾಕ್ ಲೀಡರ್ ಆಗಿರ್ಬೋದು, ತಾಲೂಕು ಮಟ್ಟ ಲೀಡರ್ ಆಗಿರ್ಬೋದು, ಅವರೇ ಅಂತಾರೆ ಈ ಮಾತು. ನಿಮ್ಮಲ್ಲಿ ಯಾವ ಲೀಡರ್ ಇದ್ದಾರೆ ಹೇಳಿ, ನಮ್ಮ ನಾಯಕರ ವಿರುದ್ಧ ಧ್ವನಿ ಎತ್ತಿ ಮಾತಾಡಪ್ಲೆ.
ನೋಡಿ, ಅದು ನಿಜ ಇದೆ. ಇವತ್ತು ನಾವು ಅಲಯನ್ಸು ಅವ್ರ ಜೊತೆ ಇದ್ದೋ ಅಂತ ನಾನು ಈ ವಿಷಯ ಹೇಳಬೇಡ್ದಂತೇನಿಲ್ಲ, ಇದು ನಿಜ ಇದೆ. ಕಲಬುರಗಿ ಜಿಲ್ಲೆದಾಗ ಇವತ್ತು BJPದವರು ಲೀಡರ್ಶಿಪ್ ಖತಮ್ ಮಾಡ್ಕೋತಾ ಇದ್ದಾರೆ. ಅದು ಯಾಕೆ ಇವ್ರು ಮಾಡ್ಕೋತಾ ಇದ್ದಾರ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಗರ ಅಧ್ಯಕ್ಷ ಆಗಲಿ, ಜಿಲ್ಲಾ ಅಧ್ಯಕ್ಷರಾಗಲಿ, ಇವತ್ತು ತಾವು ಏನೇ ಕಾಂಗ್ರೆಸ್ ವಿರುದ್ಧ ನೀವು ದನಿ ಎತ್ತಬೇಕಂದ್ರೆ ನಿಮ್ಮ ರಾಜ್ಯ ನಾಯಕರಿಗೆ ಕರೆಸ್ತೀರಿ ಯಾಕ? ನಂದೊಂದು ಪ್ರಶ್ನೆ. ಯಾವಾಗ ನೋಡ್ರಿ ವಿಜೇಂದ್ರ ಅಣ್ಣನೇ ಬರಬೇಕು, ಚಲ್ವಾದಿ ಅವರೇ ಬರಬೇಕು, ಮತ್ತು ರವಿಕುಮಾರ್ ಅವರೇ ಬರಬೇಕು, ಪಿ ರಾಜು ಅವರೇ ಬರಬೇಕು. ಬೇರೆ ನೀವು ಇಲ್ಲಿನ ಲೀಡರ್ಗಳು ಸ್ಟ್ಯಾಂಡ್ ತೊಗೋಕ್ಕಾಗಲ್ರಿ. ಏನದು ಸ್ಟ್ಯಾಂಡ್ ತೊಗೋಬೇಡ್ದಂತ ಏನು ಅವ್ರ ಮೇಲೆ ನಿಮ್ಮ ಲೀಡರ್ಗಳ ಮೇಲೆ ಹೈಕಮಾಂಡ್ ಏನ್ರಿ ರೋಕಿದ್ದೇನಾ? ಪ್ರಾಪರ್ ಚಾನೆಲ್ದಾಗ ದನಿ ಎತ್ತರಿ, ಪ್ರಾಪರ್ ಚಾನೆಲ್ದಾಗ ದನಿ ಎತ್ತುತ್ತಾ ಇಲ್ಲ. ನಿಮ್ಮ MPಗೆ ಸೋಲ್ಸಿದಿರಿ ನೀವು ಉಮೇಶ್ ಜಾಧವ್ರಿಗೆ ಇಲ್ಲಿ.
ಒಂದು ರೀತಿಲಿ ಅವ್ರಿಗೆ ಸೋಲೋಕೆ ಅವರೇ ಕಾರಣ, ಅವ್ರ ಪಕ್ಷ.
BJPದವರೇ ಕಾರಣ ಅಂತ ನಾ ಅದು ಸೋಲು ಆಗಿ ಮರುದಿನ ಸ್ಟೇಟ್ಮೆಂಟ್ ಕೊಟ್ಟಿನಿ. ನಾ ಕೆಲವು ಮುಖಂಡರುಗಳು ಲೀಡರ್ಗಳು ಹೆಸರನ್ನ ಹೇಳಿದ್ದೀನಿ. ಇವತ್ತು ನಮ್ಮ ಭಾಗದಾಗ ಸೀನಿಯರ್ ಲೀಡರ್ಗಳು ಇದ್ದಾರೆ. ಇವತ್ತು ಸುಭಾಷ್ ಗುತ್ತೇದಾರ್ ಸಾಹೇಬರು ಒಂದು ಸೀನಿಯರ್ ಇದೆ, ನಮ್ಮ ಪಾರ್ಟಿನಲ್ಲಿ ಎಲ್ಲಿದ್ದರು. ಇವತ್ತು ದೊಡ್ಡ ಶಕ್ತಿ ಅವ್ರದ್ದು. ಇವತ್ತು ದನಿ ಎತ್ತಂಥ ಶಕ್ತಿ ಅವ್ರ ಹತ್ರ ಇದೆ. ಅಂಥ ಲೀಡರ್ಗಳಿಗೆ ನೀವು ಮುಂತರ್ರಿ. ಹಾಂ, ಇವತ್ತು ಮಾಲಿಕ ಗುತ್ತೇದಾರ್ ಸಾಹೇಬರು ನಮ್ಮ BJPದಾಗಿದ್ದರು.
ಅವರು ಇದ್ದಾಗ ಏನೇನೋ ಬದಲಾವಣೆ ಆಗಿದೆ, ಯಾವ್ಯಾವ ಸೀಟ್ ಮೇಲೆ ಎಫೆಕ್ಟ್ ಆಗಿದೆ, ಅದು BJPದವ್ರಿಗೆ ಗೊತ್ತು.
ಹಾಂ.
ಇವತ್ತು ಅವರು BJP ಬಿಟ್ಟು ಹೋಗಿದ್ದಾರೆ, ಎದಕ್ಕೆ ಹೋಗಿದ್ದಾರೆ, ಎದಕ್ಕೆ ಬಿಟ್ಟು ಕೊಟ್ಟಿದ್ದಾರೆ BJPದವ್ರು, ಅದ್ರ ಮೇಲೆ ಯಾರು ಡಿಸ್ಕಷನ್ ಮಾಡಿಲ್ಲ.
ಇಲ್ಲ.
ಇವತ್ತು BJPದಾಗ ದತ್ತಾತ್ರೇಯ ಪಾಟೀಲ್ ಅವರು ಯುವ ನಾಯಕರು.
ಹಾಂ.
ದತ್ತಾತ್ರೇಯ ಪಾಟೀಲ್ ಅವ್ರ ಬಳಿ ಇದ್ದಂಥ ನಾಲೆಜ ಈಗ ಇದ್ದ ಲೀಡರ್ಗಳು BJPದಾಗ ಏನೋ ಅಧ್ಯಕ್ಷರು ನಗರಾಧ್ಯಕ್ಷರು ಓಡಾಡ್ತಾ ಇದ್ದಾರಲ್ಲ, ಅವ್ರಿಗೆ 10 ಪೈಸೆನೂ ನಾಲೆಜ್ ಇಲ್ಲ ದತ್ತಾತ್ರೇಯ ಪಾಟೀಲ್ ಅವ್ರ ಬಳಿ ಇದ್ದಂಗೆ. ಅಂಥವ್ರಿಗೆ ಇವತ್ತು ಜಿಲ್ಲಾಧ್ಯಕ್ಷ ನಗರಾಧ್ಯಕ್ಷ ಮಾಡಿ ಒಂದು ಜವಾಬ್ದಾರಿ ಕೊಡ್ರಿ. ಇವತ್ತು ಬೋಲ್ಡ್ ಸ್ಟೆಪ್ ತಗೊಂಬೋರು ಯಾರಿಲ್ಲ. ಮಹಾನಗರ ಪಾಲಿಕೆದು ಮೇಯರ್ ಎಲೆಕ್ಷನ್ ಬಂದಾಗ BJPದವರು ಅದ್ರ ಸಂಬಂಧ ಬೋಲ್ಡ್ ಸ್ಟೆಪ್ ತಗೊಂಬೋರು ಯಾರಿಲ್ಲ. ಹಿಂಗಾದರೆ ಮುಂದಿನ ದಿನದಾಗ ಇಲ್ಲಿ BJP ಗೆಲ್ಲೋದು ಕಷ್ಟ ಆಗ್ತದ, ಈ ಲೀಡರ್ಶಿಪ್ ಬೆಳೆಸೋದು ಕಷ್ಟ ಆಗ್ತದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವಾಗೆ ಒಂದು ಮಾತು ಹೇಳಿದ್ರು ಸರ್, BJPಯಲ್ಲಿ ಮಾಲಿಕಯ್ಯ ಗುತ್ತೇದಾರ್ ಇರುವಾಗ ಧ್ವನಿ ಎತ್ತಾ ಇದ್ರು, ಇದು ಸರಿಯಾದ ಮಾತಿದೆ ಸರ್. BJPಯಲ್ಲಿ ಮಾಲಿಕಯ್ಯ ಗುತ್ತೇದಾರ್ ರಾಜ್ಯ ಉಪಾಧ್ಯಕ್ಷರಾಗಿದ್ದರು. ಆ ಟೈಮ್ನಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಒಂದು ಏನೇ ಒಂದು ಪತ್ರಿಕಾ ಘೋಷಣೆ ಆಗಿರ್ಬೋದು, ಒಂದು ಮೀಡಿಯಾ ಘೋಷಣೆ ಮಾತು ಚರ್ಚೆ ಆಗಿರ್ಬೋದು, ಅವರ ವಿರುದ್ಧ ಮಾತಾಡೋ ಧ್ವನಿ ಎತ್ತವರೇ ಮಾಲಿಕಯ್ಯ ಗುತ್ತೇದಾರಾಗಿದ್ದರು. ಅವ್ರು ಹೋದ ನಂತರ ನಮ್ಮ ಗುಲ್ಬರ್ಗ ಪ್ರತಿ 7 ಕ್ಷೇತ್ರ ಶಾಸಕರಲ್ಲಿ ಯಾರೂ ಧ್ವನಿ ಎತ್ತಿ ಮಾತಾಡ್ತಾ ಇಲ್ಲ. ಇದು ಸರಿಯಾದ ಮಾತಿದೆ ಸರ್.
ಹೌದು ನೋಡಿ, ಈಗ ಆ ಕೆಪಾಸಿಟಿ ಇದೆ ರೀ, ಇಬ್ಬರು ಮೂರು ಜನ ಇದ್ದಾರೆ, ನಾ ಇಲ್ಲ ಅಂತಿಲ್ಲ. ನೀವು ಅವ್ರಿಗೆ ಮೂಲಿ ಗುಂಪೆ ಮಾಡಿ ಸುಮ್ಮನೆ ಯಾರಿಗೆ ನೀವು ನಗರಾಧ್ಯಕ್ಷ ಜಿಲ್ಲಾಧ್ಯಕ್ಷ ಮಾಡಿ ಕೂಡ್ಸಿದ್ರೆ ಹೆಂಗಾಗುತ್ತೆ ಹೇಳಿ? ನಾ ಇಲ್ಲ ಅಂತಿಲ್ಲ, ಹೇಳ್ತಾ ಇಲ್ಲ, ಇದ್ದಾರೆ, ಮೂಲಿ ಗುಂಪೆ ಮಾಡಿದ್ದಾರೆ.
ಹಾಂ.
ಈಗ ಒಂದು ಉದಾಹರಣೆ ಕೊಟ್ಟಿನಿ ದತ್ತಾತ್ರೇಯ ಪಾಟೀಲ್ ಅವ್ರ ಬಗ್ಗೆ.
ಹಾಂ. ಹಾಂ.
ಅವರು ಬಲ್ಲಿ ಹೋಗಿ ಪಾಠ ಕಲಿಬೇಕು ಕೆಲವು ಲೀಡರ್ಗಳು BJPದವರು, ಇಲ್ಲಿ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರ.
ಹಾಂ.
ಈಗ ಅಂಥವ್ರಿಗೆ ಅಧಿಕಾರ ಕೊಟ್ಟ ಮೇಲೆ ಈಗ ಏನಾಗುತ್ತೆ, ಡೆವಲಪ್ಮೆಂಟ್ ಆಗೋದು ಕಷ್ಟ.
ಹಾಂ.
ಅವ್ರವ್ರನ್ನಲ್ಲೇ ಹೊಂದಾಣಿಕೆ ಇಲ್ಲ. ಇವತ್ತು ಅವ್ರದ್ದೊಂದು ಟೀಮ್, ಇವ್ರದ್ದೊಂದು ಟೀಮ್, ಅವ್ರದ್ದೊಂದು ಟೀಮ್, ಇವ್ರದ್ದೊಂದು ಟೀಮ್ ಇದೆ, ಇವೆಲ್ಲ ನಡೀತಾ ಇದೆ.
ಹಾಂ.
ಹಿಂಗಾದರೆ ಕಷ್ಟ ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ಕಾಂಗ್ರೆಸ್ಸಿಗೆ ನೀವು ಕರೆದು ಕುರ್ಚಿ ಕೊಟ್ಟಂಗೆ ಅದು
ಹಾಂ.
ಮುಂದಿನ ಎಲೆಕ್ಷನ್ದಾಗ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.